Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಕೊಡ್ತಿದ್ದಾರೆ ಸರ್, ಏನೆಲ್ಲ
ಅಮಿತ್ ಶಾ ಅವರು ನಾಳೆ ಬರ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಂತರ ದೇಶದಲ್ಲಿ ಅತ್ಯಂತ ಜನಪ್ರಿಯ ನಾಯಕರು. ಭಾರತೀಯ ಜನತಾ ಪಾರ್ಟಿಯನ್ನು ಈ ಮಟ್ಟದಲ್ಲಿ ಕಟ್ಟಿ ಬೆಳೆಸಿರುವುದರಲ್ಲಿ ಅಮಿತ್ ಶಾ ಅವ್ರದ್ದು ಒಂದು ಅಮಿತವಾದಂಥ ಕೊಡುಗೆ ಇದೆ. ಹೀಗಾಗಿ ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಜನರಲ್ಲಿ ಅವ್ರಿಗೆ ಅವ್ರ ಬಗ್ಗೆ ಒಂದು ಬಹಳಷ್ಟು ಪ್ರೀತಿ, ವಿಶ್ವಾಸ, ಅವರು ನೋಡ್ಬೇಕನ್ನೋ ಕಾತರ ಇದೆ. ಹಾಗಾಗಿ ನನಗನ್ನಿಸ್ತದೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ನಾಳೆ ಬರ್ತಾರೆ. ಮತ್ತು ಅದು ರೋಡ್ ರೋಡ್ ಶೋ ಇಲ್ಲ, ದೊಡ್ಡ ಸಭೆ ಇದೆ.
ರೋಡ್ ಶೋ
ಆ ಸಭೆ ಮುಗಿಸಿ ಮುಂದೆ ಅವ್ರು ಹೈದರಾಬಾದ್ಗೆ ಹೋಗ್ತಾರೆ.
ಈಗ ಇನ್ನೊಂದು ಕಡೆ ಸರ್, ಪ್ರಜ್ವಲ್ ರೇವಣ್ಣ ಕೇಸು ಈ ಮೈತ್ರಿ ಪಕ್ಷದ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ ಈಗ?
ನೋಡಿರಿ, ನಮಗೇನು ಎಫೆಕ್ಟ್ ಆಗೋ ಪ್ರಶ್ನೆನೇ ಇಲ್ಲ ಅದು. ನಾನು ಮೊದಲು ಹೇಳಿದ್ದೇನೆ, ಯಾರು ಯಾವ ದಿವಸ ಅದು ಹೊರಗೆ ಬಂತು ಅವತ್ತು ಹೇಳಿದ್ದೇನೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಹಾಕಬೇಕು. ಕಾನೂನು ಈಗ ಮ ಜೆ ಡಿ ಎಸ್ ಅವ್ರದ್ದೊಂದು ಇಂಡಿಪೆಂಡೆಂಟ್ ಪಾರ್ಟಿ ಅದು. ಮತ್ತು ದುರ್ದೈವದಿಂದ ಅದು ದೇವೇಗೌಡರ ಮೊಮ್ಮಗಾಗಿರೋದ್ರಿಂದ ಅದರ ಅದು ಇನ್ನೂ ಅವ್ರು ಹೆಚ್ಚು ಇದು ಸೆನ್ಸಿಟಿವ್ನೆಸ್ನೂ ಇದೆ ಇದರಲ್ಲಿ. ಹಾಗಾಗಿ ನನಗನ್ನಿಸ್ತದೆ ಮಾಡಿದವ್ರಿಗೆ ಯಾರು ಕುಮಾರಸ್ವಾಮಿಯವರು ಹೇಳಿದ್ದಾರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಆ್ಯಕ್ಷನ್ ಆಗಲಿ. ನಾವು ಆ್ಯಕ್ಷನ್ ಬಗ್ಗೆ ನಮ್ಮದೇನು ವಿರೋಧನೇ ಇಲ್ಲ. ಹಾಗಾಗಿ ನಾವೇನಾದರೂ ಅವ್ರನ್ನ ಯಾವುದೇ ಅವ್ರು ಐದರ್ ಜೆ ಡಿ ಎಸ್ ಅವ್ರು ಬಿ ಜೆ ಪಿ ಪ್ರೊಟೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಪ್ರಶ್ನೆ ಬೇರೆ.
ಅಲ್ಲ ಸರ್, ಫಯಾಜ್ನು ಒಂದೇ, ಪ್ರಜ್ವಲ್ನು ಒಂದೇ. ಬಿ ಜೆ ಪಿನೇ ಅವನ್ನ ಓಡಿ ಹೋಗಕ್ಕೆ ಸಹಾಯ ಮಾಡಿದೆ. ಮೋದಿ ಅವರಿಗೆ ಮೋದಿಯವರು ಉತ್ತರ ಕೊಡ್ಬೇಕಂತ ಕಾಂಗ್ರೆಸ್
B J P B J P ಇದು ಅತ್ಯಂತ ಒಂದು ಬೇಜವಾಬ್ದಾರಿಯುತ ಆರೋಪ. ಇವರು ತಕ್ಷಣ ಎಫ್ ಐ ಆರ್ ಮಾಡಿ ಮತ್ತು ಅವನಿಗೆ ಎಫ್ ಐ ಆರ್ ಆದ ತಕ್ಷಣ ಅವರಿಗೆ ಹೋಗೋಕ್ಕೆ ಯಾಕೆ ಬಿಟ್ಟರೆ ರಾಜ್ಯ ಪೊಲೀಸರು ಅರೆಸ್ಟ್ ಮಾಡ್ಬೇಕಾ, ಏನು ಕೇಂದ್ರ ಕನಸು ಬೀಳ್ಬೇಕಾ, ಅಥವಾ ಕೇಂದ್ರ ಏನು ಮೀಡಿಯಾ ರಿಪೋರ್ಟ್ ನೋಡಿ ಅವನನ್ನು ನಿರ್ಬಂಧಿಸ್ಲಿಕ್ಕಾಗತ್ತಾ? ಮೀಡಿಯಾ ರಿಪೋರ್ಟ್ ನೋಡಿ ನಿರ್ಬಂಧಿಸೋಕ್ಕಾಗತ್ತೇನ್ರಿ? ಮಾತಾಡೋರಿಗೆ ಒಂದು ಸ್ವಲ್ಪ ಆದರೂ ಬುದ್ಧಿ, ಜ್ಞಾನ ಅಥವಾ ದುರುದ್ದೇಶ ಕಮ್ಮಿ ಇದ್ದರೆ ಇವೆಲ್ಲ ಮಾತಾಡಲ್ಲ. ಎಲ್ಲಿ ತನಕ ಎಫ್ ಐ ಆರ್ ಆಗಿ ಮತ್ತು ಅವ್ರ ಮೇಲೆ ಒಂದು ಗಂಭೀರವಾದಂಥ ಆರೋಪ ಇದೆ ಅಂತ ಎಫ್ ಐ ಆರ್ ಆಗೋದಿಲ್ಲ. ಎಫ್ ಐ ಆರ್ ಆಗೋಕ್ಕಿಂತ ಮೊದಲು ಹೋಗಿದ್ದಾರೆ ಅವರು. ಎಫ್ ಐ ಆರ್ ಬೇಗ ಯಾಕೆ ಮಾಡಲಿಲ್ಲ ನೀವು? ಅವ್ರವ್ರದ್ದು ಅವು ರೇವಣ್ಣ ಅವ್ರದ್ದಾಯಿತು, ಇವ್ರದ್ದಾಯಿತು, ಸಿದ್ದರಾಮಯ್ಯನವ್ರದ್ದು, ಇದು ಎಲ್ಲ
ಒಪ್ಪಂದ ಇದೆ.
ಒಪ್ಪಂದ ಇದೆ ಅಂತ ಜನ ಮಾತಾಡ್ತಾರೆ.
Okay.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.